ಹಲೋ, ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ನಾನಿವತ್ತು ಹೈವೇ ನರ್ಸರಿಯನ್ನು ವಿಸಿಟ್ ಮಾಡಲಿಕ್ಕೋಸ್ಕರ ಬಂದಿದ್ದೀವಿ. ನಾವು ಗ್ರಾಫ್ಟಿಂಗ್ ಬಗ್ಗೆ ಕಂದಲಿ ವಿಶ್ವವಿದ್ಯಾನಿಲಯದಲ್ಲಿ ಟ್ರೈನಿಂಗ್ ತೊಗೊಳ್ತಾ ಇರ್ಬೇಕಾದ್ರೆ ಅಲ್ಲಿಂದ ಇಲ್ಲಿ ವಿಸಿಟಿಂಗಿಗೆ ಕರ್ಕೊಬಂದಿದ್ದಾರೆ ನೋಡಿ. ಅಂದರೆ ನರ್ಸರಿ ಟ್ರೈನಿಂಗಿಗೆ ನಾವು ಬಂದಿರೋದು. ಈ ಪ್ಲ್ಯಾಂಟನ್ನು ಯಾವ ರೀತಿ ರೆಡಿ ಮಾಡಿದ್ದಾರೆ, ಕುಬ್ಜ ಗಿಡಗಳು ಅಂತ ಕರಿತೀವಿ. ಅಂದರೆ ಇದಕ್ಕೆ ಏಜು ತುಂಬ ಆಗಿರುತ್ತೆ, ಆದರೆ ನೋಡಲಿಕ್ಕೆ ಚಿಕ್ಕದಾಗಿರುತ್ತೆ. ಇದು ಕಡಿಮೆ ಅಂದರೂ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಗಿಡ ಇರುತ್ತೆ. ಇದು ಕುಬ್ಜ ಗಿಡಗಳು ಅಂತ ಕನ್ನಡದಲ್ಲಿ ಕರಿತೀವಿ. ಇದು ಅಷ್ಟೇ ನೋಡಿ, ಇದು ಮೋರ್ ದೆನ್ ಟ್ವೆಲ್ ತರ್ಟ್ ಹದಿಮೂರರಿಂದ ಹದಿನೈದು ವರ್ಷ ಇರುತ್ತೆ ಗಿಡ, ಆದರೆ ಹಿಂಗೆ ಇರುತ್ತೆ ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಇದೆ. ಓಕೆ, ಈ ರೀತಿ ಎಲ್ಲ ಗಿಡಗಳನ್ನು ನೋಡೋಣ. ಇದು ಎಲ್ಲಿ ಬರುತ್ತೆ ಅಂದರೆ ಹಾಸನಿಂದ ಸಕಲೇಶ್ಪುರ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡ್ನಲ್ಲಿ ಬರುತ್ತೆ, ಹೈವೇ ನರ್ಸರಿ ಅಂತ ಹೇಳಿ. ಈ ನರ್ಸರಿನಲ್ಲಿ ಎಲ್ಲ ಥರದ ಪ್ಲಾಂಟೇಶನ್, ಫ್ಲವರಿಂಗ್ ಹೂವಿನ ಗಿಡಗಳು, ಮತ್ತು ಈ ರೀತಿ ದೊಡ್ಡ ದೊಡ್ಡ ಕುಬ್ಜ ಗಿಡಗಳು, ಮತ್ತು ಅಲಂಕಾರಿಕ ಗಿಡಗಳು ಎಲ್ಲ ದೊರೆಯುತ್ತೆ ನೋಡಿ. ಎರಡು ಟಿ ಟಿ ಗಾಡಿನಲ್ಲಿ ಬಂದಿದ್ದೀವಿ. ಅಂದರೆ ಸುಮಾರು ನಲವತ್ತು ಜನ ಟ್ರೈನಿಂಗ್ ತಗೊಳ್ತಾ ಇದ್ದೀವಿ ನರ್ಸರಿ ಪ್ಲಾಂಟಿಂಗ್ ಬಗ್ಗೆ. ನೋಡಿ, ಇದು ಎರಡು ಮೂರು ಕುಬ್ಜ ಗಿಡಗಳು,
ಬೇಲೂರು ಇತ್ತಲ್ಲ ತಂದ ಅಂತ ಕೇಳಿ.
ಓಕೆ,
ನಾನಿಲ್ಲಿ ಬಾಳ್ಗೆ ಹತ್ರ ಬಾಡಿಗೆ ಬಂದಿದ್ದೆ.
ಅಲಂಕಾರಿಕ ಗಿಡಗಳು ತುಂಬ ಇದ್ದಾವೆ. ಹ್ಞೂ ಕಸಿ ಮಾಡಿರೋ ಅಂಥ ಗಿಡಗಳು ತುಂಬ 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 ವೆರಿ ನೈಸ್. ಓಕೆ, ಹಾಗೆ ನೋಡೋಣ. ನ್ಯಾಚುರಲ್ ಗ್ರಾಫ್ಟ್, ನ್ಯಾಚಮ್ ಗ್ರಾಫ್ಟ್ ಫೋರ್ ಫಿಫ್ಟಿ ರುಪೀಸ್. ಇದು ಮೂರು ಬೆಡ್ಡನ್ನು ಒಂದೇ. ಅಲಂಕಾರಿಕ ಸಸ್ಯಗಳು ತುಂಬ ಇದ್ದಾವೆ. ಇದು ಏನು ಗಿಡ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬೀರ cherry cherry eighty rupees. Okay, next plant ಕರಿಬೇವು ಟ್ವೆಂಟಿ ಫೈವ್ ರುಪೀಸ್. ಕರಿಬೇವು twenty five rupees per day. Rose, ನಿಂಬೆ ಗಿಡಗಳು.
ಇದಕ್ಕೆ ನೀರಿಗೆ ಫಾಗರ್ ಇದೆ. ಸಿಸ್ಟಮ್ ತುಂಬ ಚೆನ್ನಾಗಿದೆ.